ಹಿಡ್ಕೊಂಡು ಬೀದರ್ ಚಾಮರಾಜನಗರ ತನಕ ಎಷ್ಟು ಮಂದಿ MLA, MP ಉಳದಿರಿಪ್ಪ. ನೀವು ಸತ್ರಿ ಅಂದ್ರ, ನಾ ಸತ್ರ, ನೀವೆಲ್ಲಾ ಸತ್ರ ನಿಮ್ ಹೆಣ ಸ್ಟೇಟ್ ಬ್ಯಾಂಕ್ ಒಯ್ಯಂಗಿಲ್ಲ, ವಿಧಾನಸೌಧಕ್ಕೆ ಒಯ್ಯಂಗಿಲ್ಲ, DCC bank ಒಯ್ಯಂಗಿಲ್ಲ, ಸ್ಮಶಾನಕ್ಕೆ ಒಯ್ತಾರ ಅಂತ ಹೇಳಿನಿಲ್ಲ. ಅದನ್ನ ಕಟ್ ಪೀಸ್ ಮಾಡಿ ಮಾಡಿ ವೈರಲ್ ಮಾಡಿ ಅದನ್ನ ನಿನ್ನ 50,000 ಮಂದಿ ಸ್ಟೇಟಸ್ ಇಟ್ಟಾರ. ಅವಂಗ ಬೇದನ ಅಂತೀವ, ಇವಂಗ ಬೇದನ ಅಂತವ, ಅವಂಗೂ ಬೇದಿಲ್ಲ, ಇವಂಗೂ ಬೇದಿಲ್ಲ, ನಿಮ್ ಎಲ್ಲಾರ್ಗೂ ಬೇದಿಲ್ಲ, ಎಲ್ಲಾರ್ಗೂ ಬೇದಿನಿ. ಯಾಕೆ ಬೇದಿನಿ ಅಂತಂದ್ರ, ಪುಣ್ಯಾತ್ಮರ ಸಣ್ಣ ಕುಬುಸಿತ್ತಂದ್ರ, ಇನ್ನ ಹುಡುಗ ಹುಟ್ಟೋದೈತಂದ್ರ ಮಕ್ಕಳ ಮೊಮ್ಮಕ್ಕಳ ರಾಜಕಾರಣಿಗಳ ಮಾಲಿ ಹಿಡ್ಕೊಂಡು ಮತ್ತವ್ರ ಮನೆಗೆ ಬರ್ತೀರ, ನಾಚಿಕ್ ಬರಂಗಿಲ್ಲ. ನಿನ್ನೆ ಮುಂಜಾನೆಯಿಂದ ಕೂತೀವಿ, ಮಳ್ಯಾಕ ಕೂತೀವಿ. ನಾವು ಅನ್ನ ಹಾಕಿದಾಗ ನೀವು ಜೀವಂತ. ಒಂದ್ ವೇಳೆ ಈ ರೈತ ಶಕ್ತಿ ಏನ್ರಿ ರಾಜಕಾರಣ ಟರ್ನ್ ಆತಂದ್ರೆ ಎಲ್ಲಾರು ಮನಿ ಕಟ್ಟಿ ಕಲ್ ಕಟ್ಟಿ ಹಚ್ಚಿ ಬಿಡ್ತೀವಿ. ಎಚ್ಚರ. ಎಲ್ಲೇ ಸುಮ್ಮ 2 ದಿನ ಕುಂತಾರ ತಪ್ಪು ತಿಳಿದೆ. ನೀ ಎಲ್ಲ ಹಿಂದೆ ಕೂತು ಸುಟ್ಟಿಗೆ ಸಹ ನಾಲ್ಕು ಮಂದಿ ಚೀಲಗಳು ಕಳಿಸಿ ಹೋರಾಟ ಹಾಳು ಮಾಡೋ ಚಿಂತನೆ ಬೇಡ. ಮನಿ ಮನಿಗೆ ಹೋಗಿ ಕರೆದಿಲ್ಲ ಇವ್ರನ್ನೆಲ್ಲ ನಾವ. ಮನಿ ಮನಿಗೆ ಹೋಗಿ ಕರೆದಿಲ್ಲ. ತಾವ ಅಭಿಮಾನದಿಂದ ಬಂದಿರತಕ್ಕಂತ ರೈತರದಾರ. ನಿನ್ನಂಗೆಲ್ಲರ ಊಟ ಕೊಟ್ಟು, ದಾರು ಕೊಟ್ಟು, ಗಾಡಿ ಕೊಟ್ಟು ಕರೆಸಿದವರಲ್ಲ. ಎಲ್ಲರ DCC ಬ್ಯಾಂಕಿಗೆ 2 ಲಕ್ಷ 3 ಲಕ್ಷ ಕೊಟ್ಟು ಓಟ್ ಹಾಕಿ, ಕಳ್ಳ ಓಟ್ ಹಾಕೊಂಡು ಎಲ್ಲಿ ರಾಜಕಾರಣ ಮಾಡಿದ ನಮ್ಮ ಮುಂದೆ ನಡೆದಿಲ್ಲ ತಮ್ಮ. ಯಾವ ಬೆಳಗಾವಿ ಜಿಲ್ಲೆದಲ್ಲಿ ಬೇಕಾದ MLA, MP, ನೀನ್ ಯಾವ ಫ್ಯಾಕ್ಟರಿ ಆದ್ರೂ ಬಂದ್ ಮಾಡೋ ತಾಕತ್ತು ನಮಗೈತಿ. ರೈತ ಸಂಘ ಅಂತ ತಾಕತ್ತೈತಿ. ನೀ ಎಲ್ಲರೂ ಹೋಗಿ ಮುಖ್ಯಮಂತ್ರಿ ಕಾರ್ಯದರ್ಶಿಗೆ, ರಾಜ್ಯಪಾಲಕ್ಕೆ ಸಹಿ ಮಾಡಿಸ್ಕೊಂಡು ಬಂದು ಫ್ಯಾಕ್ಟರಿ ಚಾಲೂ ಮಾಡಕ್ ನಾಟಕ ಮಾಡಿರ್ಬೇಕು. ನಿನ್ ನಾಟಕ ಕಂಪನಿ ನಮ್ಮ ಮುಂದೆ ನಡೆಯಂಗಿಲ್ಲ. 11 ದಿನ ನೀ ತಲೆ ತೆಳಗ್ ಹಾಕಿ ಬೆಂಗಳೂರಾಗ ಹೋಗಿ ಕೂತ್ರು ಫ್ಯಾಕ್ಟರಿ ಚಾಲೂ ಮಾಡಿ ಕೊಟ್ಟಿಲ್ಲ. Gurlapur ತಾಕತ್ ಯಾವ್ದಂದ್ರೆ ಇಲ್ಲಿ ಬಂದು ಕೈ ಕೊಡಿದ. ಈ ಬಂದೂಕ್ ಮುಂದೆ ಯಾವ್ದು ನಡೆಯಂಗಿಲ್ಲ. 1980ರೊಳಗೆ ನಂಜುಂಡ ಸ್ವಾಮಿಯವರು ಇಬ್ಬರ ರೈತರಿಗೆ ಗೋಲಿಬಾರ್ ಮಾಡಿದಕ್ಕಾಗಿ ಬೆಂಗಳೂರೊಳಗೆ ನಿಂತ ನಂಜುಂಡ ಸ್ವಾಮಿ ಅವ್ರು ಏನ್ ಹೇಳಿದ್ರು ಗೊತ್ತದೇನು? ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತನಿಗೆ ಗುಂಡು ಹಾಕಿದ ಗುಂಡೂರಾಯನ ಮತ ಹಾಕಬ್ಯಾಡ್ರಿ ಅಂತ ಹೇಳಿದ್ರು. ಗುಂಡೂರಾವ್ ಸರ್ಕಾರ ಬಿದ್ದು ಹೋತು. ಯಾವುದಕ್ಕ? ಬರೇ 13.5 TMC ನೀರಾವರಿಗಾಗಿ, 7.6 TMC ಕುಡಿಯುವ ನೀರಿಗಾಗಿ ಹೋರಾಟಿದ. ನಾನೊಂದು ಎಚ್ಚರಿಕೆ ಕೊಡ್ತೇನೆ ಇಡೀ ರಾಜಕಾರಣಿಗಳಿಗೆ, ಯಾವುದೂ ಶಾಶ್ವತ ಅಲ್ಲ. ನಮ್ಮವರ ನಮ್ಮ ಜಿಲ್ಲಾದವರು ಸುರೇಶ್ ಅಂಗಡಿ ರೈಲ್ವೆ ಮಂತ್ರಿ ಇದ್ರು, ಕೋಟಿಗಟ್ಟಲೆ ಹಣ ಇತ್ತು, ವಿಮಾನದೊಳಗೆ ಅಡ್ಡಾಡ್ತಿದ್ರ, ಐಷಾರಾಮಿ ಜೀವನ ಇತ್ತು. ಕೋವಿಡ್ ಒಳಗ ತಮ್ಮ ದೆಹಲಿಯಿಂದ ಬೆಳಗಾವ್ ಹಣ ಬರ್ಲಿಲ್ಲ.
ಗಂಡ್ರ ಮಕ್ಕಳ ಮುಟ್ಲಿಲ್ಲ, ಕಟಗಿಲೆ ಎತ್ತಿ ಉದಾರು ಹೆಣ ಉಲ್ಟಾ ಬಿದ್ದೈತಿ ನೋಡಿರಿಲ್ಲ. ಮೊನ್ನೆ ಮನಮೋಹನ್ ಸಿಂಗ್, ಪಕ್ಷಾತೀತವಾಗಿ ಮಾತಾಡ್ತೇನೆ, ಮೊನ್ನೆ ಮನಮೋಹನ್ ಸಿಂಗ್ ಈ ದೇಶದ ಮಾಜಿ ಪ್ರಧಾನಿ ಸತ್ರು, ಸೂಜಿ ಸಹಿತ ಒಯ್ದಿಲ್ಲ ಎಚ್ಚರ, ಸೂಜಿ ಸಹಿತ ಓದಿಲ್ಲ ಎಚ್ಚರ. ಲಕ್ಷ ಮಂದಿ ಅನ್ನದಾತರ ಕಣ್ಣೀರು ಶಾಪ ಇತ್ತಂದ್ರ ನಿಮ್ಮ ರಾಜಕಾರಣ ಎಲ್ಲ ಹಾಳಾಗಿ ಹೋಗ್ತೈತಿ, ಹಾಳಾಗಿ ಹೋಗ್ತೈತಿ. ನಾಳೆ ಕರ್ನಾಟಕ ರಾಜ್ಯೋತ್ಸವ ಐತಿ, ಇವತ್ತೊಂದಿನ ಅವಕಾಶ ಕೊಡ್ತೇವೆ. ಜಿಲ್ಲಾ ಉಸ್ತುವಾರಿ ಸಚಿವರ, ಈ ಲಕ್ಷ ಮಂದಿಯಿಂದ ವಿನಂತಿ ಮಾಡ್ಕೊಳ್ತೀನಿ, ನಮ್ಮ ಜಿಲ್ಲಾದವ್ರು ನೀವು ಬೆಳೆದ್ರೆ ನಮಗೂ ಗೌರವ ಐತಿ. ನಾಳೆ ಬಂದ 3500 ಘೋಷಣೆ ಮಾಡ್ರಿ. ನಿಮ್ ಬತ್ತಲ್ಲಿ ಏನ್ ನಮಗೆ ವೈಯಕ್ತಿಕ ದ್ವೇಷ ಇಲ್ಲ. ಯಾವ MLA MP ಐತಲ್ಲ, ನಿಮಗ ನಮಗೇನು ಸೀಮೆ ಜಗಳಿಲ್ಲ. ನನ್ನ ಕಪ್, ನನ್ನ ಮಾವಿನ ಗಿಡ ನಿನ್ನ ಕಾಂಪೌಂಡ್ ಒಳಗ್ ಬಂದಿಲ್ಲ, ನಿನ್ನ ನನ್ನಲ್ಲಿ ಬಂದಿಲ್ಲ, ಸೀಮೆ ಜಗಳಿಲ್ಲ. ನಿನ್ನ ಬಾಜು ಮನಿ ಬಾಜು ನಂದೇನು ಮನಿ ಇಲ್ಲ. ಯಾಕೆ ಕುಂತ ರೈತರು ವಿಚಾರ ಮಾಡ್ರಿ. ನಿಮ್ಮನ್ನ ಆರಿಸಿ ಕೊಟ್ಟಿವಿ, ಮತ ಹಾಕಿವಿ, ನಾಚಿಕ್ ಬರ್ಬೇಕು, ಅರ್ಥ ಮಾಡ್ಕೋರಿ. ನೀವು ಅನ್ನ ತಿನ್ನುವಾಗ ರಾಜಕಾರಣಿ ಇರ್ಲಿ, ಮಠಾಧೀಶ ಇರ್ಲಿ, ಪೊಲೀಸರು ಇರ್ಲಿ, ಡಾಕ್ಟರ್ ಇರ್ಲಿ, ಇಂಜಿನಿಯರ್ ಇರ್ಲಿ, ಅನ್ನ ತಿನ್ನಾಗ ವಿಚಾರ ಮಾಡ್ರಿ. ಅನ್ನ ತಿನ್ನಾಗ ಏನು ದೇವ್ರಿಗೆ ಬೇಡ್ಕೋರಿ ಅಂದ್ರ, ಯಾವ ರೈತ ಹೊಲದಾಗ ದುಡದು ಬೆವರು ಸುರಿಸಿ ಅನ್ನ ದುಡದು ನನ್ನ ತಾಟ್ನ್ಯಾಗ ಬಂದು ಊಟ ಬಂದೈತಲ್ಲ, ಅವನ ರೈತ ಹಿಂಗ ಬೀದ್ಯಾಗ ಕೊಡಬಾರ್ದು, ಸಾಲ ಆಗಬಾರ್ದು ಅಂತ ಬೇಡ್ಕೊಂಡು ಊಟ ಮಾಡ್ರಿ. ನಿಮಗೂ ಹೇಳ್ತೀನಿ, ಏನ್ ಕುಡಿರಲ್ಲ, ಮನೆಗೆ ಬಂದಿರ್ತಾರೆ ಯಾರೇ ಪರಿಚಯ ಮಾಡಿಸ್ರಿ ಅಂತ ಹೇಳಿ. ಒಬ್ಬ ಮಗ ಡಾಕ್ಟರ್ ಅದಾನ್ರಿ, ಇಂಜಿನಿಯರ್ ಅದಾನ ಅಂತ ಹೇಳ್ತೀವಿ. ಹೊಲದಾಗ ದುಡಿಯುವಂತ ರೈತ ಮಗ ಅದಾನ ಬಿಡ್ರಿ ಅಂತ ಹಂಗ ಅನ್ಬ್ಯಾಡ್ರಿ. ಧರ್ಮ, ಜಾತಿ, ಮತ, ಪಂಥ, ದೊಡ್ಡವ ಸಣ್ಣವಲ್ಲದ ಜಗತ್ತಿಗೆ ಅನ್ನ ಹಾಕವ ನನ್ನ ಮಗ ರೈತ ಅದಾನಂತ ಅಭಿಮಾನ ಹೇಳ್ರಿ. ಇವ್ ಯಾರ್ದು ನಮಗ್ ಬಿಡೇ ಇಲ್ಲ, ಯಾವ MLA ಬಿಡೇ ಇಲ್ಲ. ಯಾವರೇ ಸೂಟ್ಕೇಸ್ ಬೇಕಾರೆ ಇಲ್ಲಿ ಬಾ, ನಾನ ಕೊಡ್ತೇನೆ ನಿನಗೆ ಸೂಟ್ಕೇಸ್ ಪಟ್ಟಿ ಮಾಡಿ. ನಾವಿಲ್ಲಿ ಕುಂತೀವಲ್ಲ, ನೀನ್ 50, 80 ಸಾವಿರ, 100 100 ರೂಪಾಯಿ ಪಟ್ಟಿ ಮಾಡಿ ಗೊಳೆ ಮಾಡಿ ಕೊಟ್ಟಾರ. ಇವತ್ತು ನೂರಾರು ಚೀಲ ಅಕ್ಕಿ ಕೊಡಕತ್ತ ರೈತನ ತಾಕತ್ತಿದು. ರೈತ ಸಂಘ ಹೋರಾಟ ಮಾಡೋರು ಪ್ರಾಮಾಣಿಕರದಾರ. ನಂಜುಂಡ ಸ್ವಾಮಿ ಕಾಲ್ ಹೊಳೆ ಬಂದೈತಿ, ತೀರ್ಸೇ ಬಿಡ್ತೀವಿ. ತಾಕತ್ ನೋಡ್ರಿ ಬೇಕಾರ, ತೀರ್ಸೇ ಬಿಡ್ತೀವಿ. ನೀ ಬೆಕ್ಕಾದ ತಾಕತ್ತಿನಿಂದ ಫ್ಯಾಕ್ಟರಿ ಚಾಲೂ ಮಾಡಬೇಕಂದ್ರ ಮಾಡ್ಕೊಡಂಗಿಲ್ಲ, ಮಾಡ್ಕೊಡಂಗಿಲ್ಲ. ನೀವು ಈ ಭಾಗದಾಗ ಅದು ಎಷ್ಟು ಮಂದಿ MLAಗಳಿದ್ರಲ್ಲ, ನಾಚಿಕ್ ಬರ್ಬೇಕು. ಸುವರ್ಣಸೌಧ ಬೆಳಗಾವದಾಗ ಐತಿ. ಗೆಜೆಟ್ ಪ್ರಕಾರ 13 ಇಲಾಖೆ ಬರಬೇಕು, ಅದರ ಬಗ್ಗೆ ಮಾತಾಡ್ರಿ. ಜ್ಞಾನ ಇಲ್ಲ, ಅಜ್ಞಾನಿಗಳೆಲ್ಲ MLA ಹಾಕ್ಯಾರಿ. ಪೂರ್ಣಚಂದ್ರ ತೇಜಸ್ವಿ ಏನ್ ಹೇಳ್ತಾರೆ ಗೊತ್ತೈತೇನ? ಪುಂಡ ಪೋಖ್ರಿಗಳನ್ನೆಲ್ಲ ಆರ್ಸಿ ಕೊಟ್ರ ಹಿಂಗ್ ಬೀದ್ಯಾಗ ಕುಂಡ್ರಬೇಕಾಕಂತ ಹೇಳ್ಯಾರ, ನಾ ಹೇಳಿದ್ದಲ್ಲ, ಅರ್ಥ ಮಾಡ್ಕೋರಿ. ಡಾಕ್ಟರ್ BR Ambedkar ಹೇಳ್ಯಾರ, ನೀವು ಸಂಘಟನೆ ಆಗ್ರಿ, ನಿಮ್ಮೆಲ್ಲ ಹಕ್ಕು ಕಸ್ಕೊಂತಾರ. ಮುಂದೊಂದಿನ ಕಾಲ ಹೆಂಗ್ ಬರ್ತದಂದ್ರ ನೀವೆಲ್ಲ ಒಕ್ಕಟ್ಟಾಗ್ಲಿಕ್ಕ ನಿಮ್ಮ ಹಕ್ಕು ಕಸ್ಕೊಂತಾರ ಅಂತ ಹೇಳ್ಯಾರ. ಇವತ್ತು ನಾವು ಧಾರ್ಯಾಗ ನಿಂತ್ ಇಷ್ಟೆಲ್ಲ ಅಧಿಕಾರಿಗಳನ್ನ, ಸರ್ಕಾರವನ್ನ, DC SP ನೇರವಾಗಿ ಮಾತಾಡೋ ತಾಕತ್ ಕೊಟ್ಟವರು ಡಾಕ್ಟರ್ BR Ambedkar. ಸಂವಿಧಾನದೊಳಗೊಂದು ವಿಧಿನ ಅದ, 19 clause 1 clause A ಅಂತೇಳಿ 19ನೇ ವಿಧಿ. ಇಲ್ಲಂದ್ರೆ ಈ ರಾಜಕಾರಣಿಗಳು ಯಾರು ನಮ್ಮನ್ನು ಮಾತಾಡಕ್ ಕೊಡ್ತಿದ್ದಿಲ್ಲ. ನಮಗೆ ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಕೆಂಪು ಮೂತಿಯವರು ಸ್ವಾತಂತ್ರ್ಯ ಕೊಟ್ಟಾರು, ರಾಜಕೀಯ ಮೂತಿಯವ್ರ ಕೈ ಕೊಟ್ಟು ಹೋಗಿ ಅವರಿಂದ ಸ್ವಾತಂತ್ರ್ಯ ಬೇಕಾಯ್ತು ನಮಗಿನ್ನ. 47ರ ಸ್ವಾತಂತ್ರ್ಯ ಸಿಕ್ಕ ಚಲೋ. ಈಗ ಎಲ್ಲಾರ ಇರ್ತಾರ, 500 ವರ್ಷ ಹಾಸ್ಕೊಂತಿದ್ವಿ ನಾವು ಇವ್ರ ಕೈಯಾಗ. ಏನ್ ಮಾತಾಡ್ತಾರ? ಭೂತದ ಬಾಯಾಗ ಭಗವದ್ಗೀತೆ ಮಾತಾಡ್ದಂಗ ವಿಧಾನಸೌಧದಾಗ ಮಾತಾಡ್ತೀರಿ. ಈ ಸಾರಿ ಏನ್ ಕೊಡಿರಲ್ಲ, ನಿಮ್ಮ ನಿಮ್ಮ MLA ಒಂದ್ ಲೆಟರ್ ಕೊಡ್ರಿ. ಅಧಿವೇಶನದಾಗ ಎಲ್ಲರ ಧರ್ಮ ಜಾತಿ ಅದ್ ಹಂಗಾತು, ಸಿಟಿ ರವಿ ಹಿಂಗಾತು, ಲಕ್ಷ್ಮೀ ಹೆಬ್ಬಾಳ್ಕರ್ ಹಿಂಗಾತು, ಏನು ಮಾತಾಡಂಗಿಲ್ಲ. 4500 ಕಬ್ಬಿಗೆ ರೇಟ್ ಕೊಡಂತ ಮಾತಾಡ್ರಿ, ಇಲ್ಲ ನಮ್ಮ ಮನೆ ಬಿಟ್ಟು ಹೊರಗೆ ಬರ್ಬಿಡ್ಬೇಡಿ ಅವ್ರು. ನಿಮ್ಮ ನಿಮ್ಮ ಕ್ಷೇತ್ರದಾಗ ಮೇಲೆ ಕೊಡ್ರಿ. ಅವ್ನು ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, ಒಂದೊಂದು ಲೆಟರ್ ಕೊಡ್ರಿ. ಈ ಸಾರಿ ಉತ್ತರ ಕರ್ನಾಟಕದ ಎಲ್ಲಾ ಜಿಲ್ಲೆ ತೊಗರಿ ಬಂತ್, ಜ್ವಾಳ ಬಂತ್, ಕಡ್ಲಿ ಬಂತ್, ದಾಳಂಬರಿ ಬಂತ್, ದ್ರಾಕ್ಷಿ 26.254 ಎತ್ತರ ಆಗಬೇಕಾಗೈತ್, ಸಾವಿರಾರು ಕೋಟಿ ಬೇಕಾಯ್ತು. ಅದನ್ನ ಮಾತಾಡ. ಕಳಸಾ ಬಂಡೂರಿ ಮಾತಾಡ, ಮುಳುಗಡೆ ಬಗ್ಗೆ ಮಾತಾಡ. ನಮ್ ಚುನಾವ್ ಪೂಜೆ ಹೇಳಿದ್ರಲ್ಲ, 12 ಜನ ಯಡಿಯೂರಪ್ಪನ ಕಾರ್ ಮುಂದೆ ಅಡ್ಡ ಬಿದ್ದಾಗ 1200 ಕೊಡಿಸಿದ ತಾಕತ್ ಚುನಾವ್ ಪೂಜಾ ರೈತ ಸಂಘಕ್ಕೈ. ಯಾವ MLA ಕೊಡ್ಸಿಲ್ಲ, ಯಾವ ಸಚಿವನು ಕೊಡ್ಸಿಲ್ಲ. ಮನೇಲಿ ಘಟಪ್ರಭಾ ಹಿಡ್ದ ಯಾವ ಕೋಳ್ಕರ್ ಅಂತ ಒಬ್ಬ ಅಧಿಕಾರಿ ಅದಾನವ, ಎಲ್ಲಾ ಬೋರ ಬಾವಿ ಕಿತ್ತ ಹಾಕಾಕತ್ತಿದ್ದ. ಚೋಣಪ್ಪ ಪೂಜಾರಿ ಅವ್ರ ನೇತೃತ್ವದಲ್ಲಿ ಹೋದಿವಿ, ಕಟ್ಟಿ ಬಿಡ್ತೀವಿ ಮಗನ ಎಚ್ಚರ ಅಂತ ಹೇಳಿದಾಗ ಹಿಂದ್ ತಕೊಂಡ್ಬಿಟ್ಟವ. ದೊಡ್ಡವಲ್ಲ, ಪ್ರಧಾನಿ ದೊಡ್ಡವಲ್ಲ, ಇವ್ರು ಯಾರಿಲ್ಲ ಅಂದ್ರೆ ಜಗತ್ ನಡಿತೈತ್, ರೈತ ಇಲ್ಲ ಅಂದ್ರೆ ಜಗತ್ ನಡೆಯಂಗಿಲ್ಲ. ನಾಳೆ ಏನಾರೇ ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ ಮಾಡಿಕೊಡ್ತೇನೆ, ಇವತ್ತೇನಾಗ್ತದ ಆಗ್ತದ, ನಾಳೆ ರಾಜ್ಯೋತ್ಸವ, ರೈತರಿಂದ ರೈತರಿಗಾಗಿ ರೈತರಿಗೋತ್ಸವ, ರೈತ ರಾಜ್ಯೋತ್ಸವ ಆಚರಣೆ ಮಾಡ್ತೀವಿ ನಾವೆಲ್ಲ. ವಿರೋಧ ಮಾಡಂಗಿಲ್ಲ. ಆದ್ರ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮೂಲಕ ಎಚ್ಚರಿಕೆ ಕೊಡ್ತೀನಿ, ನಿಮ್ಯಾಗ ಬಹಳ ಗೌರವ ಐತಿ, ನಾವಲ್ಲಿ ಬರಂಗಿಲ್ಲ, ನಾವಲ್ಲಿ ಬರಂಗಿಲ್ಲ. ಏನ ಮೀಟಿಂಗ್ ಆಗ್ತದಲ್ಲ ಅದನ್ನ ಬಂದು ಇಲ್ಲೇ ವೇದಿಕೆ ಮ್ಯಾಗ ಹೇಳಬೇಕು, SP ಅವ್ರು ಬರ್ಬೇಕು. ರಾಜಕಾರಣಿಗಳ ಮಾಡಿದಾಗ ಯಾವರೇ ಟ್ರ್ಯಾಕ್ಟರ್ ಸುಟ್ಟಂದ್ರ, ಟ್ರ್ಯಾಕ್ಟರ್ ಕೆಡಿದಂದ್ರ, ಫ್ಯಾಕ್ಟ್ರಿಗೆ ಏನ್ರ ಧಕ್ಕಿ ಆತಂದ್ರ ನಾವು ಕಾರಣೀಭೂತರಲ್ಲ, ಪೊಲೀಸ್ ಅಧಿಕಾರಿಗಳ ಕಾರಣೀಭೂತರು.
ನಮ್ಮ ಹೋರಾಟ ಕಟ್ಟಿ ಹೊಡಿತೀರ, ಇನ್ನು ಶಾಂತಿ ಇಲ್ಲ. ನಮ್ಮ ಹುಡುಗರು ಒಂದ್ 20 ಜನ ಇನ್ಕ ಏನೇನೋ ಮಾಡಕತ್ತಿದ್ರು, ಬ್ಯಾಡ ಅಂದಂಗ ನಿಂತಾರ ಅವರು. ಕಾನೂನು ಕೈ ತಗೊಳವ್ರಲ್ಲ, ಕಲ್ಲು ಒಗೆಯವ್ರಲ್ಲ, ಟೀಕಾ ಮಾಡೋರಲ್ಲ, ನಿಂದ ಮಾಡೋರಲ್ಲ. ಕಬ್ಬಿಗೊಂದು ರೇಟ್ ತಗೊಳಕ್ ಕುಂತೀವಿ. ಹಳ್ಯಾಳದೊಳಗ 3200 ರೂಪಾಯಿ ತಗೊಂಡ್ರ ಅವ್ರು ಪಾಪ ಇವತ್ತು ನಮ್ಮ ರೈತ ಸಂಘದವ್ರು, ಒಳ್ಳೇದಾಗ್ಲಿ ಅವ್ರಿಗೆ. ನಾವು ಕೇಳಕತ್ತದ್ದು 3500 ಮಾತ್ರ. ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿಗೆ FRP ಪ್ರಕಾರ 3234 ರೂಪಾಯಿ ಕೊಡಬಹುದು ಅವರು. ಅದಕ್ಕೆ 300 ಸೇರಿಸಿ 500 ಕೊಟ್ಟು ಬಿಡ್ರಿ, ನೀವು ಉದ್ಧಾರ ಆಗ್ತೀರಿ. ವಿರೋಧ ಮಾಡಬ್ಯಾಡ್ರಿ. 2 ದಿನ ಕುಂತಾಗ ಜಿಲ್ಲಾದಾಗ ನಿಮಗೂ ಸ್ವಲ್ಪ ಅರಿವಿರ್ಲಿ. ಓಟ್ ಹಾಕಿರಿ, ಅವರಿಂದ ಬೆಂಡ್ ಹತ್ತೀರಿ. ಒಬ್ಬರ MLA ಬಂದಾನ ಇಲ್ಲಿ, ನಾಚಿಕ್ ಬರಂಗಿಲ್ಲ ಅವ್ರಿಗೆ. ಇಲ್ಲಿ ಯಾರಿಲ್ಲ, ಇಲ್ಲಿ ಹಾಲಿ ಮಾಜಿ MLAಗಳು ಅದಾರಲ್ಲ. ಮೊನ್ನೆ DCC ಬ್ಯಾಂಕಿನಾಗ ಸತ್ತು ಮುದುಕಿಗೆ ಸಹಿತ ಅಕ್ಕಿ ಹೊಡೆದು ಓಟ್ ಹಾಕಂದಾರ, ನಾಚಿಕ್ ಬರ್ಬೇಕು ಮಾರ ಇವ್ರಿಗೆಲ್ಲ. ಇನ್ನೊಬ್ರು ಯಾರು ಹೇಳಿದ್ರು ಮೊನ್ನೆ, ನನಗೆ ನಗಿ ಬರ್ತದ, ಅವ ಯಾವ ಸೂಚಕ ಒಯ್ಯಕತ್ತಾರಂತ ಕಿಡ್ನಾಪ್ ಮಾಡ್ರಂತ. ಎಂತದೋ ಮಾರ ಜಿಲ್ಲಾದಾಗ ರಾಜಕೀಯ ಅಂತೇಳಿ. ಆ ಗೂಟದ ಕಲ್ ಯಾರಿತ್ತು ಗೊತ್ತೈತ? ಅದು ರೈತಿದ್ದ. ಆ ಗೂಟದ ಕಲ್ ಹೇಳ್ತಿರ್ತದ, ಓದಿರಿ ಮಕ್ಕಳ, ಎಟ್ಟು ಓದಿತೀರಿ ಓದಿರಿ, ನಾಳೆ ನೀವು ಸತ್ತಾಗ ನಿಮ್ಮ ಗೋರಿ ಮ್ಯಾಗ ಗೂಟದ ಕಲ್ಲಾಗಿ ನಾನ ಕುಂಡಿರ್ಕೊತಿತ್ತ. ಈ ಮಾತಾಡ್ತಾತು ಹಂಗ ಇರ್ಲಿ. ನಾವೇನ್ ನೋಡಿಲ್ಲಿ, ಮಳಿ ಹತ್ಲಿ ಚಳಿ ಹತ್ಲಿ ಅರೆಸ್ಟ್ ಆಗ್ಲಿ, ನೀವು ಗಟ್ಟಿದ್ರಿಲ್ಲ ಅರೆಸ್ಟ್ ಆಗ. ಇಲ್ಲಿ ಭಾಷಣ ಎಲ್ಲಾರು ಮಾಡಾಕತ್ತಾರ. ಇಂಡಲ್ಗದ ಹಾಕಿರಂದ್ರ ನಾ ಪುರಾಣ ಮಾಡ್ತೀನಿ, ಊಟ ಫ್ರೀ ಇರ್ತೈತೆ, ಆರಾಮ ಇದ್ ಬಿಡೋಣಲ್ಲ. ಬೇಕಾದಾಗ್ಲಿ ಬೇಕಾದಾಗ್ಲಿ ಒಂದ್ ರೇಟ್ ತಗೊಂಡ ಹೋಗುನು, ಯಾವುದು ಭಯ ಇಲ್ಲ. ಒಂದ್ ಖುಷಿ ಐತಿ, ಹೆಂಗಾರೆ ದೇವ್ರ ಜಾತ್ರೆ ತೇರ್ ಎಳಿತಿರ್ತಾರಲ್ಲ, ಲಕ್ಷ ಮಂದಿ ಇರ್ತಾರ. ನಮ್ ಬಿಜಾಪುರ, ಬಾಗಲಕೋಟ, Gurlapur, ರಾಯಬಾಗ್ ಅಂತ ಪರಿಚಯ ಇರಂಗಿಲ್ಲ. ಒಬ್ಬ ಪರಿಚಯ ಇದ್ರೆ ಹೆಂಗ್ ಕೈ ಮಾಡ್ತಾರ ನಮ್ಮ ಮನುಷ್ಯ ಅಂತೇಳಿ. ಹಂಗ ಇವತ್ತೇನ್ ಖುಷಿ ಆಗಿದೆ ಅಂದ್ರ, ಇಡೀ ಉತ್ತರ ಕರ್ನಾಟಕದ ರೈತರು ನಾವು ಪಕ್ಷ ಜಾತಿ ಭೇದ ಮರೆತು ಒಂದಾಗಿವಲ್ಲ, ಇದು ನಿಜವಾದ ತಾಕತ್ತೈತಿ. ಏನ್ ಕಬ್ಬ ನಾ ಕೆಲವೊಂದ್ ಮಂದಿ ನೋಡೀನಿ, ಎಂದೂ ರೈತ ಸಂಘ ಬಂದಿಲ್ಲ, ಹೋರಾಟಕ್ಕೆ ಬಂದಿಲ್ಲ, ಗಾಡಿ ಮಾಡ್ಕೊಂಡು ಬಂದಾರ ಪುಣ್ಯಾತ್ಮರಿಗೆ. ನೀವೆಲ್ಲರೂ ಜೋರ ಚಪ್ಪಾಳೆ ಹೊಡೆದು ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ಬೇಕು. ಉತ್ತರ ಕರ್ನಾಟಕದೊಳಗ Gurlapur cross ಒಳಗ 2 ದಿನದ ಹೋರಾಟ ಸಾಮಾನ್ಯ ಆಗಿಲ್ಲ. ಮಾನ್ಯ ಪ್ರಭಾಕರ್ ಕೋರೆ ಒಂದು ಮಾತಂದಿದೆ ನಮ್ಮ ರೈತರಿಗೆ, ಏ ನೀನ್ ನೋಡಿ ಬಿಡ್ತೀನಿ ಅಂತ ಹೇಳಿದ್ದ. ನಿನ್ನ ತಾಕತ್ತಿದ್ರ ಬಾ, ನಿನ್ನ ನಾವು ನೋಡ್ತೀವಿ ಇಲ್ಲಿ. ನಿನ್ನ ತಾಕತ್ತಿದ್ರ ಬಾ, ನೋಡೋ ತಾಕತ್ತು ನಮಗೈ. ರೈತರಿಗೆ ಭಯ ಬೀಳ್ಸಂಗಿಲ್ಲ. ರೈತರ ಬಗ್ಗೆ ಎಚ್ಚರಲ್ಲೇ ಮಾತಾಡ. ಒಬ್ಬ ಸಕ್ರಿ ಸಚಿವದಾನ ಪುಣ್ಯಾತ್ಮ, 2 ದಿನ ಆತು ಹೋರಾಟ ನಡೆದೈತ್, ಬರುವಂತ ಮಾನವೀಯತೆ ಇಲ್ಲ.
ನಾಚಿಕೆ ಬರ್ಬೇಕು. ಅದಕ್ಕಾಗಿ ಹೇಳ್ತೀನಿ, ಯಾವುದೋ ಫ್ಯಾಕ್ಟ್ರಿ ನಾವು ಚಲೋ ಮಾಡಿಕೊಡಂಗಿಲ್ಲ. DC ಅವರಿಗೆ ವಿನಂತಿ ಮಾಡಿಕೊಳ್ಳುತ್ತೀವಿ, SP ಅವರಿಗೆ ವಿನಂತಿ ಮಾಡಿಕೊಳ್ಳುತ್ತೀವಿ. ರೈತ ಸಂಘ ಚುನಪ್ಪ ಪೂಜಾರಿ ಗಟ್ಟಿ ಹುಲಿ ಐತಿ, ಯಾವ ಅನ್ಸಂಗಿಲ್ಲ, ಯಾವುದು ಅನ್ಸಂಗಿಲ್ಲ. ನೀವು ನಮಗ ದೇವ್ರು, ಮತ್ತಾವ ಯಾವ ಸಂಬಂಧ ಇಲ್ಲ. MLA, MP ಆದವ್ರೇನ್ ಮ್ಯಾಗಿಂದ ಬಿದ್ದಿಲ್ಲ. ನಾವು ಓಟ್ ಹಾಕಿದಾಗ ಅವರೆಲ್ಲ ಅಧಿಕಾರದಾಗ ಅದಾರ. ಕಸುಗಳು ತಾಕತ್ ನಮಗೈತಿ. ಯಾರು ಕೂಡ ಮನೆಗೆ ಹೋಗ್ಬ್ಯಾಡ್ರಿ, ಅನಿವಾರ್ಯ ಇದ್ದವ್ರು ಹೋಗ್ರಿ. ನಾವು ಇಲ್ಲೇ ಮಾಡ್ಕೊಂತೀವಿ. ಮನೆಗೆ ಹೋಗಿ ಜಳಕ ಮಾಡಿ ಊಟ ಮಾಡಿ ಮತ್ತೆ ಇಲ್ಲೇ ಬರ್ರಿ. ಅನ್ನ ಹಾಕಿ ಊಟ ಮಾಡೋದು. ನಾಳೆ ಒಂದ್ ಏನಾರ ಘೋಷಣೆ ಆಗ್ತದ. ಈಗ DC ಅವ್ರು ಏನ್ ಹೇಳ್ತಾರ ಅದನ್ನ ನೋಡೋನು. ಮೀಟಿಂಗ್ ಆಗಿ ಏನ್ ಉತ್ತರ ಬರ್ತದ ಅದನ್ನು ನೋಡೋನು. ನಮಗ ಸಮಂಜಸ ಅನಿಸಿದ್ರೆ ಮಾತ್ರ ಹೋರಾಟದಿಂದ, ನಮಗ ರೇಟ್ ಒಪ್ಕೊಂಡ್ವಿ ಅಂದ್ರೆ ಅಷ್ಟ ಹೋರಾಟದಿಂದ. ಯಾವುದೂ ಮುಚ್ಚು ಮರೆ ಇಲ್ಲ. ಇಲ್ಲಿ ಸಭಾದಾಗ ಏನಾಕತ್ತಲ್ಲ ಅದ ಫೈನಲ್. ಯಾವುದೇನು ಮುಚ್ಚು ಮರ್ಯಾದೆ ಇಲ್ಲ. ಅದಕ್ಕಾಗಿ ಗಟ್ಟಿ ನಿರ್ಧಾರಕ್ಕೆ ನೀವು ಗಟ್ಟಿಯಾಗ್ರಿ. ಇನ್ನೊಂದ್ ಅರ್ಧ ತಾಸು ಆದ ನಂತರ ಅಧ್ಯಕ್ಷ ನನ್ನ ಕುನಿಸಿ ಒಳಗೆ ಹೋಗ್ಬೇಡ್ರಿ ನೀವು. ಮತ್ತ ಮಳೆ ತುಸ್ಕೊಳತ್ತೀವಿ, ಮರ ಆರಾಮಿಲ್ಲ, ಆದ್ರೂ ಕುಂತದೀವಿ ನಾವು ನಿಮ್ಮ ಸಲುವಾಗಿ. ಈ ಸಾರಿ ಒಂದ್ ರೇಟ್ ತಗೊಂಡ್ರಿ ಅಂತಂದ್ರ ರೈತ ಆನಂದ ಇರ್ತಾನ. ನಾವ್ ಯಾಕೆ ಮಾಡಕತ್ತೀವಿ ಅಂತಂದ್ರ, ಒಂದ್ 500 ರೂಪಾಯಿ ನಿಮಗ್ ಸಿಕ್ತಂದ್ರ ಬ್ಯಾಂಕಿನೊಳಗ್ ಸಾಲ ಮಾಡಂಗಿಲ್ಲ, ಮಕ್ಕಳ ಶಿಕ್ಷಣಕ್ಕೆ ಸಾಲ ಮಾಡಂಗಿಲ್ಲ, ಮಕ್ಕಳ ಮದುವೆಗೆ ಸಾಲ ಮಾಡಂಗಿಲ್ಲ, ಮನಿ ಕಟ್ಟಾಕ ಸಾಲ ಮಾಡಂಗಿಲ್ಲ. ಒಂದು ಗಟ್ಟಿ ನಿರ್ಧಾರ ಮಾಡ್ರಿ. ನಿಮ್ಮ ಜೊತೆ ನಾವಿರ್ತೀವಿ, ನಮ್ಮ ಜೊತೆ ನೀವಿದ್ರೆ ಅದು ಗೆಲುವಾಗ್ತದ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕ್ಕೆ ಅರ್ಪಣೆ.